ವೇಟ್ ಕಮ್ಮಿ ಆಗೋದ್ರ ಅರ್ಥ ನಿಮ್ಮ ಆರೋಗ್ಯ ಕಮ್ಮಿ ಆಗಬಾರ್ದು. ವೇಟ್ ಕಮ್ಮಿ ಆಗ್ಬೇಕಾದ್ರೆ ಕೊಬ್ಬಿನ ಅಂಶ ಮಾತ್ರ ಕಡಿಮೆ ಆಗಬೇಕು, ನಿಮ್ಮ ಮಸಲ್ ಮಾಂಸ ಬೆಳೀತಾ ಹೋಗಬೇಕು. I mean ನನ್ನ ಏಜ್ ಮಿಷಿನ್ ಪ್ರಕಾರ ಇಪ್ಪತ್ತು ಸರ್. ಹ್ಞೂ Then ರಾತ್ರಿ ಹೊತ್ತು ಊಟ ಆದಷ್ಟು ಬೇಗ ಮಾಡಿ.
ಇಪ್ಪತ್ತು, ಬಟ್ ಆ್ಯಕ್ಚುಲಿ ಮೂವತ್ತು.
ಓಕೆ, ಮಲಗಕ್ಕಿಂತ ಎರಡು ಗಂಟೆ ಮುಂಚೆ ಊಟ ಮುಗಿಬೇಕು. ಆ್ಯಂಡ್ ಇದೆಲ್ಲ ಕನ್ಸಿಡರ್ ಮಾಡಿ ನಿಮಗೆ ಒಂದು ಟೈಲರ್ ಡಯಟ್ ಪ್ಲ್ಯಾನ್ ಕೊಡ್ತೀವಿ. ನನ್ನ ಹೆಸರು ಪೂಜಾ ಶಂಕರ್, ನಾನು ಮೈಸೂರು ಹುಡುಗಿ.
ಹ್ಞೂ ಮೈಸೂರಿನವರು.
ಹಾಂ, ನಾನು ಕ್ಲಿನಿಕಲ್ ನ್ಯೂಟ್ರಿಷನಿಸ್ಟ್, ಕನ್ನಡದಲ್ಲಿ ಹೇಳಬೇಕಂದ್ರೆ ಆಹಾರ ತಜ್ಞಳು.
ಮೂವತ್ತಾ ನಿಮಗೆ ಏಜು?
ಇನ್ನೇನಾಗ್ತಾ ಇದ್ದೀನಿ
ಗೊತ್ತೇ ಆಗಲ್ಲ madam.
Sir?
How do you maintain?
Walk your talk. ನೀವೇನು ಹೇಳ್ತೀರೋ ಅದು ನೀವು ನಡೆಸ್ಬೇಕು. ನಾನು ಬೇರೆಯವ್ರಿಗೆ ಸರಿ ತಿನ್ನೋಕ್ಕೆ ಹೇಳಿ ನಾನು ತಪ್ಪು ತಿನ್ನೋಕ್ಕಾಗೋದಿಲ್ಲ.
ಹ್ಞೂ
ಸೊ ನಾನು ಹೆಲ್ದಿಯಾಗಿದ್ದಷ್ಟು, ನಾನು ಕರೆಕ್ಟಾಗಿ ತಿನ್ನುವಷ್ಟು, ನಾನು ನನ್ನ ಲೈಫ್ ಸ್ಟೈಲ್ ನೋಡೋ ಹಾಗೆ ನನ್ನ ಪೇಷಂಟಿಗೆ ನಾನು ಹೇಳ್ಕೊಡ್ಬೋದು.
ಬಟ್ ಕರೆಕ್ಟಾಗಿ ತಿನ್ನೋದು ಅಂದ್ರೆ ಏನರ್ಥ? What is the meaning of it?
ಕರೆಕ್ಟಾಗಿ ತಿನ್ನೋದು ಅಂದರೆ ನಿಮ್ಮ ಅಜ್ಜಿ ತಾತ ಏನು ತಿಂತಿದ್ರು ಅದು. ಓಕೆ, ಬಾಳೆ ಎಲೆ ಊಟ ಆದರೂ ಮಾಡಿ ಪರವಾಗಿಲ್ಲ, ಚೆನ್ನಾಗಿ ತುಪ್ಪ ಹಾಕೊಂಡಾದ್ರೂ ತಿನ್ನಿ ಪರವಾಗಿಲ್ಲ. ಬಟ್ ತುಪ್ಪನೂ ತಿಂತೀನಿ, ಚೀಸು ತಿಂತೀನಿ, ಬಟರು ತಿಂತೀನಿ, ಸ್ಯಾಂಡ್ವಿಚು ತಿಂತೀನಿ, ಅನ್ನನೂ ಮಾಡ್ತೀನಿ, ಏನೋ. ಸೊ ನಮಗೆ ಅರ್ಥ ಆಗೋದಿಲ್ಲ, ನಾವು ಖಿಚಡಿ ಮಾಡ್ಕೊಬಿಡ್ತೀವಿ, ಅದನ್ನು ತಿಂತೀನಿ ಇದನ್ನು ತಿಂತೀನಿ ಮಾಡಿಕೊಂಡು. ನಿಮ್ಮ ಬಾಡಿಯಲ್ಲಿ ತುಂಬ ಅಂಶಗಳಿರುತ್ತೆ, ಮಾಂಸ, ಕೊಬ್ಬು, ಕೊಲೆಸ್ಟ್ರಾಲ್, ನೀರು, ರಕ್ತ, ಡಾಕ್ಟರ್ಗಳು ಹೇಳ್ದಂಗೆ ಬೋನ್ಸ್, ಲಿಗಮೆಂಟ್ಸು ಇದೆಲ್ಲನೂ. ಸೊ ಎಲ್ಲದಕ್ಕೂ ಬೇರೆ ಬೇರೆ ಪ್ರೋಟೀನ್ಗಳು, ಬೇರೆ ನ್ಯೂಟ್ರಿಯೆಂಟ್ಸು, ಬೇರೆ ವೈಟಮಿನ್ಸ್ ಬೇಕು ಅದನ್ನು ಬೆಳೆಸೋಕ್ಕೆ, ಅದನ್ನು ನಡೆಸ್ಕೊಂಡು ಹೋಗೋಕ್ಕೆ. ಸೊ ಈ ಥರದ್ದು ಆಹಾರದಲ್ಲಿ ಬರುತ್ತೆ. ಅರಿಸ್ಟಾಟಲ್ ಅಂತ ತುಂಬ ಫೇಮಸ್ ತತ್ವಜ್ಞಾನಿ ಇದ್ದಾರೆ, ಕರೆಕ್ಟ್.
ತತ್ವಜ್ಞಾನಿ, ಹೌದು, ಗ್ರೀಕ್ನ ಅರಿಸ್ಟಾಟಲ್, ಪ್ಲೇಟೋ.
ಅವರು ಹೇಳ್ದಂಗೆ you are what you eat. ನೀವು ಏನು ತಿಂತೀರೋ ಅದೇ ನಿಮ್ಮನ್ನು, ನಿಮ್ಮ ಅಸ್ತಿತ್ವ.
ಹ್ಞೂ
You are what you eat ಅನ್ನೋ ಒಂದು ಸಜೆಷನ್ನ ನಾನು ಎಲ್ಲರಿಗೂ ಹೇಳ್ತೀನಿ. ನೀವು ಒಳಗಡೆ ಏನು ತೊಗೊಳ್ತೀರೋ ಅದನ್ನೇ ಇಲ್ಲಿರುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ಇನ್ನೊಂದು ಸಜೆಷನ್ ನಾನು ನನ್ನ ಪೇಷಂಟ್ಸು ಕೊಡೋದು, ತಟ್ಟೆಯಲ್ಲಿ ಒಬ್ಬೊಬ್ಬರು ಜಾಸ್ತಿ ಹಾಕ್ಕೊಂಡು ಬಿಡ್ತಾರೆ, ಏನೋ ಬಫೆಗೆ ಹೋಗಿರ್ತಾರೆ, ಮದುವೆ ಮನೆಗೆ ಹೋಗಿರ್ತಾರೆ, ಚೆನ್ನ ಚೆನ್ನಾಗಿ ಕರೆಕ್ಟು ಇಪ್ಪತ್ತು ಇಪ್ಪತ್ತೈದು ಐಟಮ್ ಇರುತ್ತೆ, ಸೊ ಚೆನ್ನಾಗಿ ತುಂಬ್ಕೊಂಡ್ಬಿಡ್ತಾರೆ.
ಒಂದು ಇಪ್ಪತ್ತು ಐಟಮ್ ಇರುತ್ತಲ್ಲಿ.
ಅಲ್ಲಿ ವೇಸ್ಟ್ ಮಾಡಬಾರ್ದು ಅಂತ ಇಲ್ಲಿ ವೇಸ್ಟ್ ಮಾಡ್ಕೋತಾರೆ. Correct? So if you don't waste it there, you wasting it here.
correct. ಹ್ಞೂ
First of all ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. There is a method called right plating.
ಹ್ಞೂ
So ಒಂದು ಪ್ಲೇಟನ್ನು ಮೂರು ಭಾಗ ಡಿವೈಡ್ ಮಾಡಿದ್ರೆ, ಫಸ್ಟ್ ಭಾಗದಲ್ಲಿ ತರಕಾರಿಗಳು, ಕೋಸಂಬರಿ ಆಗಲಿ, ಪಲ್ಯ ಆಗಲಿ, ಯಾವ ತರಕಾರಿಗಳಾಗಲಿ, ಬೇಯಿಸಿರೋದಾಗಲಿ, ರಾ ಹಸಿದಾಗಲಿ, ಒಂದು ಭಾಗದಲ್ಲಿ ತರಕಾರಿ, ಇನ್ನೊಂದು ಭಾಗದಲ್ಲಿ ಅನ್ನ, ಚಪಾತಿ, ಮುದ್ದೆ, ಕಾರ್ಬೋಹೈಡ್ರೇಟ್ಸ್, ಇನ್ನೊಂದು ಭಾಗದಲ್ಲಿ ವೆಜಿಟೇರಿಯನ್ಸ್ ಆಗಿದ್ರೆ ತೊವ್ವೆ, ಸಾಂಬಾರು, ಸಾರು ಈ ಥರದ್ದು, ನಾನ್ ವೆಜಿಟೇರಿಯನ್ಸ್ ಆಗಿದ್ರೆ ಚಿಕನ್, ಫಿಶ್, ಮಟನ್ ಈ ಥರದ್ದು.
ಹ್ಞೂ ಹ್ಞೂ
ಸೊ ನಿಮಗೆ ಫೈಬರ್ಸ್, ವೈಟಮಿನ್ಸ್, ಮಿನರಲ್ಸ್ ಸಿಗತ್ತೆ, ಕಾರ್ಬೋಹೈಡ್ರೇಟ್ಸ್ ಅನ್ನ ಅಂಶದಲ್ಲಿ ಸಿಗತ್ತೆ, ಪ್ರೋಟೀನ್ಸ್ ಬೇಳೆ ಮತ್ತು ಮಾಂಸ ಅದರಿಂದ ಸಿಗತ್ತೆ. So this is called right plating method.
ಹ್ಞೂ
ಇದು ನಮ್ಮ ಹಿರಿಯರು ಮಾಡ್ತಿದ್ರು, ನಮ್ಮ ಪೂರ್ವಜರು ಮಾಡ್ತಿದ್ರು. ಎಲೆ ಏನು ಹಾಕ್ತಿದ್ರು, ಅದ್ರ ಮೇಲ್ಗಡೆ ಹಾಕ್ತಿದ್ದೆಲ್ಲನೂ ಅವರು ಕೋಸಂಬರಿಗಳು, ಪಲ್ಯಗಳು.
ಕರೆಕ್ಟ್.
ಕರೆಕ್ಟ್.
ಈಗ ಮ- ಬಾಳೆಲೆ ಊಟದಲ್ಲಿ ಹಾಕ್ತಾರಲ್ಲ ಮದುವೆ ಮನೆಯಲ್ಲಿ, ಆ ಫಸ್ಟು ಟಾಪಲ್ಲಿ ಎಲ್ಲ ಇದು ಪಲ್ಯಗಳು ಹಾಕ್ಬಿಡ್ತಾರೆ.
ಬಾಳೆ ಎಲೆ ಊಟ, ಪಲ್ಯಗಳಿರ್ತಿತ್ತು.
ಹ್ಞೂ ಅನ್ನ, ಸಾಂಬಾರು,
ಕೆಳಗಡೆ ಏನಿರುತ್ತೆ? ಅನ್ನ, ಅನ್ನ ಮೇಲೆ ಸಾಂಬಾರು. ಇಷ್ಟು ಇದ್ದಿದ್ದು ಕರೆಕ್ಟಾಗಿ. ಈಗ ನಾವೇನು ಮಾಡ್ತೀವಿ, ಸೈಡಲ್ಲಿ ಒಂದು ಬಟರ್ ನಾನು, ಈ ಕಡೆ ಒಂಚೂರು ಪನ್ನೀರ್ ಬಟರ್ ಮಸಾಲ, ಮೇಲ್ಗಡೆ ಒಂಚೂರು ಫ್ರೈಮ್ಸು, ಈ ಕಡೆ ಒಂದು ನಾಲ್ಕೈದು ಹಪ್ಪಳ, ಒಂದು ಗೋಬಿ ಮಂಚೂರಿ.
ಅಲ್ಲೊಂಚೂರು ಗೋಬಿ ಮಂಚೂರಿ.
ಓಕೆ, ನಮ್ಮ ಮದುವೆ ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ಕಡೆಯವ್ರು ಚೆನ್ನಾಗಿ ಕಾಣಿಸ್ಬೇಕು ಅಂತ. So it's just adding unwanted calories, ಬೇಡದೇ ಇರೋವಂಥ ಕ್ಯಾಲರೀಸ್ ಆ್ಯಡ್ ಮಾಡ್ತಾ ಹೋಗ್ತಿದೆ ನಿಮ್ಮ ಬಾಡಿಗೆ ಇರೋ ಅಂಥ ಶಕ್ತಿ ಒಂದಷ್ಟು ಹಿಡಿದಿಟ್ಕೊಳ್ಳೋಕ್ಕೆ. ಇನ್ನು ಮಿಕ್ಕಿ ಜಾಸ್ತಿ ಆದರೆ it's excess, ಬೇಡ ನಿಮ್ಮ ಬಾಡಿಗೆ.
ಹ್ಞೂ
ಸೊ ಅದು ಬಾಡಿಯಲ್ಲಿ ನಿಲ್ತಾ ಹೋಗುತ್ತೆ, ಸ್ಟೋರ್ ಆಗ್ತಾ ಹೋಗುತ್ತೆ, ಒಬೆಸಿಟಿ, ಫ್ಯಾಟ್ ಬರುತ್ತೆ, ಕ್ರಾನಿಕ್ ಪೇಯ್ನ್ ಬರುತ್ತೆ.
ಹ್ಞೂ
ಕ್ರಾನಿಕ್ ಪೇಯ್ನ್ ಮ್ಯಾನೇಜ್ ಮಾಡಬೇಕಾದ್ರೂ ಈಗ ಅಲಿವಿಯೇಟಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಕ್ರಾನಿಕ್ ಪೇಯ್ನ್ ಯಾರಿಗೆ ಟ್ರೀಟ್ಮೆಂಟ್ ತಗೋತಾರೆ ಅವರಿಗೆ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್, ಅಂದರೆ ಸೈಕಾಲಜಿ, ನ್ಯೂಟ್ರಿಷನ್, ಪೇಯ್ನ್, ಫಿಸಿಯೋಥೆರಪಿ, ಈ ನಾಲ್ಕನ್ನು ಒಟ್ಟಿಗೆ ಮಾಡಿಕೊಡ್ತೀವಿ. ಅದರಲ್ಲಿ ನ್ಯೂಟ್ರಿಷನ್ ಭಾಗದಲ್ಲಿ ನಾನು ಗಮನ ತೋರಿಸ್ತೀನಿ.
okay,
so ನ್ಯೂಟ್ರಿಷನಲ್ಲಿ ಏನು ತಿನ್ನಬೇಕು, ಯಾವ್ದು ಕರೆಕ್ಟಾಗಿ ತಿನ್ನಬೇಕು, ನಿಮ್ಮ ಬಾಡಿಗೆ ಎಷ್ಟು ಕರೆಕ್ಟಾಗಿರುತ್ತೆ ಅನ್ನೋದು ಕೆಲವು ಮಿಷಿನ್ಗಳಿಂದ ನೋಡಿ ಕಂಡುಹಿಡಿತೀವಿ ನಾವು.
can you show me a demo?
Done.
ನನ್ನ ಮೇಲೆ ತೋರಿಸ್ತೀರಾ?
ನಿಮ್ಮೆಲ್ಲ ತೋರಿಸೋಣ,
ಈಗ ಮಷಿನ್ ಬ್ಲಾಕ್ ಆಗುತ್ತೆ ಇವತ್ತು, ಯಾಕೆ ಗೊತ್ತಾ? ತಿನ್ನಬಾರ್ದೆಲ್ಲ ತಿಂದುಬಿಡ್ತೀನಿ ನನ್ನ ಲೈಫಲ್ಲಿ ನಾನು. ಓಕೆ,
ಬನ್ನಿ ಸರ್. ಸೊ ಇದನ್ನು ಬಾಡಿ ಕಾಂಪೋಸಿಷನ್ ಅನಾಲಿಸಿಸ್ ಅಂತ ಕರಿತೀವಿ. ನಿಮ್ಮ ತೂಕ ಕಡಿಮೆ ಆಗಬೇಕು ಅಂದರೆ ಬರೀ ತೂಕದ ಸ್ಕೇಲ್, ವೇಯಿಂಗ್ ಸ್ಕೇಲಲ್ಲಿ ಇರೋ ನಂಬರ್ಸ್ ಮಾತ್ರ ಕಮ್ಮಿ ಆಗಬೇಕು ಅಂತಲ್ಲ.
ಹ್ಞೂ
ಸೊ ನೀವು ಅರವತ್ತು ಕೆ ಜಿ ಇದ್ದೀರಾ, ಅರವತ್ತು ಬೇಡ, ಎಪ್ಪತ್ತು ಕೆ ಜಿ ಇದ್ದೀರಾ, ಎಪ್ಪತ್ತರಿಂದ ಒಂದು ಕೆ ಜಿ ಎಂಬತ್ತಿದ್ದೀರಾ.
ನನ್ನೇ ತಗೊಳ್ಳಿ, ಎಂಬತ್ತಿದ್ದೀನಿ
ಸೊ ಎಂಬತ್ತರಿಂದ ಒಂದು ಕೆ ಜಿ ಕಮ್ಮಿ ಆಗಬೇಕು, ಎರಡು ಕೆ ಜಿ ಕಮ್ಮಿ ಆಗಬೇಕು, ಹತ್ತು ಕೆ ಜಿ ಕಮ್ಮಿ ಆಗಬೇಕು ಅಂದರೆ ಬರೀ ಎಪ್ಪತ್ತು ಕೆ ಜಿ ಆಗಬೇಕು ಅನ್ನೋದಲ್ಲ ಅರ್ಥ. ಎಂ ಅಲ್ಲ, ಎಂಬತ್ತರಿಂದ ಕಮ್ಮಿ ಆಗಬೇಕು ಅಂದರೆ ಎಂಬತ್ತು ಕೆ ಜಿಯಲ್ಲಿ ಹತ್ತು ಕೆ ಜಿ ನಿಮ್ಮದು ಕೊಬ್ಬಿನ ಅಂಶನೇ ಕಮ್ಮಿ ಆಗಬೇಕು.
ಟಾರ್ಗೆಟ್ ಅಲ್ಲ. ಹ್ಞೂ
ಕೆಲವು ಡಯಟ್ ಮಾಡ್ತಾರೆ, ಇಲ್ಲ ಗೂಗಲ್ ಮಾಡಿ, ಇಲ್ಲ ಯಾರೋ ಪಕ್ಕದ ಮನೆಯವ್ರು ಮಾಡ್ತಿದ್ದಾರೆ, ಇಲ್ಲ ಇನ್ಯಾರೋ ಹೇಳಿದ್ರು ಅಂತ ಯೂಟ್ಯೂಬ್ ವಿಡಿಯೋ ನೋಡಿಕೊಂಡು.
ಯೂಟ್ಯೂಬ್ ವಿಡಿಯೋ ನೋಡ್ಬಿಡ್ತಾರೆ.
ಸೊ ಡಯಟ್ ಮಾಡ್ಬೇಕಾದ್ರೆ ಅವಾಗ ಏನು ಮಾಡ್ತಾರೆ ಅವರು, ಊಟ ತಿಂಡಿನೇ ನಿಲ್ಲಿಸ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಓಕೆ, ಇಲ್ಲ ಜ್ಯೂಸ್ ಗೀಸ್ಗಳು ಕುಡ್ಕೊಂಡಿರ್ತಾರೆ, ಇಲ್ಲ ಊಟ ಬಿಟ್ಬಿಡ್ತೀನಿ ರಾತ್ರಿ ಊಟ ಅಂತಾರೆ, ಇಲ್ಲ ಅಂತಾರೆ ಚೆನ್ನಾಗಿ ಮಧ್ಯ ಬೆಳಗ್ಗೆ ಎಲ್ಲ ತಿಂತಾರೆ.
ಕರೆಕ್ಟ್. ಹ್ಞೂ
ನಮ್ಮ ನಮ್ಮ ಕಡೆ ಒಂದು ಗಾದೆನೂ ಇದೆ ಅಲ್ಲ, ಉಪವಾಸ ಮಾಡಕ್ಕೆ ಹೋಗಿ ಇರೋ ಬರೋದೆಲ್ಲ ತಿಂದರು ಅಂತ. ಸೊ ಎಕ್ಸಾಕ್ಟ್ಲಿ, ಏಕಾದಶಿ ಉಪವಾಸ.
ಆಚೆ ಮನೆ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ.
So problem ಅದೇ ಆಗುತ್ತೆ.
okay,
ನನಗೆ ಬರೋ ಪೇಷಂಟ್ಸು ಅಷ್ಟೇ, ಮ್ಯಾಮ್ ನಾನೇನು ತಿನ್ನಲ್ಲ ಅಂತಾರೆ.
ಹಾಂ,
ಬಟ್ ಕೇಳಕ್ಕೆ ಹೋದರೆ, ಹಿಸ್ಟ್ರಿ ಕೇಳಕ್ಕೆ ಹೋದ್ರೆ, ಸರಿ ನಿನ್ನೆ ಏನೇನು ಮಾಡಿದ್ರಿ ಹೇಳಿ ಅಂದರೆ, ಏನಿಲ್ಲ ಮೇಡಮ್, ಬೆಳಗ್ಗೆ ಎದ್ದೆ ಒಂದು ಮೂರು ದೋಸೆ ತಿಂದೆ, ಮಧ್ಯಾಹ್ನ ಒಂದು ಅವು ಏನು ಅವಲಕ್ಕಿ ತಿಂದೆ, ಆಮೇಲೆ ಅನ್ನ ತಿಂದೆ, ಆಮೇಲೆ ಮುದ್ದೆ ತಿಂದೆ, ಆಮೇಲೆ ಅದು ತಿಂದೆ ಆಯ್ತು. The problem is ಅವ್ರಿಗೆ ಅರ್ಥ ಆಗ್ತಿಲ್ಲ, ಅವ್ರು ಕರೆಕ್ಟ್ ಮಾಡ್ತಿಲ್ಲ ಅನ್ನೋದು. ಅವ್ರಿಗೆ ಅವ್ರು ಏನು ಮಾಡ್ತಿದ್ರೆ ಅವ್ರ ಪ್ರಕಾರ ಸರಿ ಇರುತ್ತೆ, ಮೇ ಬಿ ಸರಿ ಇರ್ಬೋದು, ಬಟ್ ಫಾರ್ ಇಂಡಿವಿಜುವಲ್ ಅವ್ರಿಗೋಸ್ಕರ ಅದಕ್ಕೆ ಟೈಲರ್ಡ್ ಅಲ್ಲ.
ಸೊ ನಾನು ಸಜೆಸ್ಟ್ ಮಾಡ್ತೀನಿ, ಆನ್ಲೈನಲ್ಲಿ ನೋಡಿ, ಯೂಟ್ಯೂಬಲ್ಲಿ ನೋಡಿ, ಗೂಗಲಲ್ಲಿ ನೋಡಿ, ನಿಮಗೋಸ್ಕರ ಡಯಟ್ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ನಿಮ್ಗೆ ಯೂಸ್ ಆಗೋದ್ರಿಂದ ಜಾಸ್ತಿ ಹಾರ್ಮ್ಫುಲ್ ಆಗ್ಬೋದು. ವೆಯ್ಟ್ ಕಮ್ಮಿ ಆದರೆ ವಾಪಸ್ ಬರ್ಬೋದು, ವೆಯ್ಟ್ ಕಮ್ಮಿ ಆಗೋದ್ರ ಜೊತೆ ನಿಮ್ಮ ಆರೋಗ್ಯ ಕೂಡ ಕಮ್ಮಿ ಆಗ್ಬೋದು. ಓಕೆ, ಸೊ
ಸೊ ಮೇಡಮ್, ಹಂಗಾರೆ ಓ ಈಗ ವೆಯ್ಟ್ ಕಡಿಮೆ ಆಗ್ತಿದೆ ಅಂತಂದರೆ it doesn't mean that ನಮ್ಮ ಆರೋಗ್ಯನ ಸುಧಾರಿಸಿದೆ ಇಲ್ಲದೇ ಇರ್ಬೋದು, ಆರೋಗ್ಯನೂ ಹಾಗೆ ಹೋಗ್ತಿರ್ಬೋದು.
ಹ್ಞೂ ಡಸಂಟ್ ಮೀನ್ ಡಸಂಟ್ ಆರೋಗ್ಯ ಇನ್ನೂ ಕಮ್ಮಿ ಆಗ್ತಿರ್ಬೋದು. ಓಕೆ, ಈಗ ನೀವು ನೋಡಿರ್ಬೋದು ಡಯಾಬಿಟೀಸ್ ಪೇಷಂಟ್ಸಿಗೆ ವೆಯ್ಟ್ ಕಮ್ಮಿ ಆಗುತ್ತೆ, that is their first symptom.
correct correct, ಹೌದು,
ಅದರ ಅರ್ಥ ಅವ್ರು ಹೆಲ್ದಿ ಆಗ್ತಿದ್ದಾರೆ ಅಲ್ಲ ಅಲ್ವಾ?
you right, yes,
diabetes patients ನಿಮ್ಗೆ ಏನಪ್ಪ ತುಂಬ ಸಣ್ಣ ಆಗ್ತಾ ಇದೆಯಾ, ಹೋಗಿ ಶುಗರ್ ಚೆಕ್ ಮಾಡಿಸ್ಕೊ ಅಂತಾರೆ. ಸೊ that means diabetes ಬರ್ತಾ ಇರ್ಬೇಕಾದ್ರೆ ಅವ್ರ ವೆಯ್ಟ್ ಕಮ್ಮಿ ಆಗ್ತಾ ಇದೆ, because ಅವರ ಗ್ಲೈಸಿಮಿಯಾ ಡಿಫ್ರೆಂಟ್ ಇದೆ, ಅವ್ರ ಬಾಡಿಯ ಇನ್ಸುಲಿನ್ ಲೆವೆಲ್ಸ್ ಡಿಫ್ರೆಂಟ್ ಇದೆ. The same way weight ಕಮ್ಮಿ ಆಗೋದ್ರ ಅರ್ಥ ನಿಮ್ಮ ಆರೋಗ್ಯ ಕಮ್ಮಿ ಆಗಬಾರ್ದು. ವೆಯ್ಟ್ ಕಮ್ಮಿ ಆಗ್ಬೇಕಾದ್ರೆ ಕೊಬ್ಬಿನ ಅಂಶ ಮಾತ್ರ ಕಡಿಮೆ ಆಗಬೇಕು, ನಿಮ್ಮ ಮಸಲ್ ಮಾಂಸ ಬೆಳೀತಾ ಹೋಗಬೇಕು.
ಓಕೆ,
ಓಕೆ, ಸೊ ಅದನ್ನೇ ಈ ಮಿಷನಲ್ಲಿ ಅರ್ಥ ಮಾಡ್ಕೊಳ್ಳೋದು.
ಹ್ಞೂ
ಸೊ ಇದನ್ನು ಬಾಡಿ ಕಾಂಪೋಸಿಷನ್ ಅನಾಲಿಸಿಸ್ ಅಂತ ಕರೀತಾರೆ.
ಹ್ಞೂ
ಅಂದರೆ ನಿಮ್ಮ ಬಾಡಿಯಲ್ಲಿ ಏನೇನು ಕಾಂಪೋಸಿಷನ್ ಇದೆ, ಏನೇನು ತುಂಬಿದೆ ನಿಮ್ಮ ಬಾಡಿಯಲ್ಲಿ, ಮಾಂಸ, ನಿಮ್ಮ ಕೊಬ್ಬಿನ ಅಂಶ, ನೀರಿನ ಅಂಶ, ಎಷ್ಟು ಮಾಂಸ ಯಾವ ಭಾಗದಲ್ಲಿ ಇದೆ, ವಿಸರಲ್ ಫ್ಯಾಟ್ ಅಂದರೆ ಹೊಟ್ಟೆ ಸುತ್ತ ಇರೋ ಕೊಬ್ಬಿನ ಅಂಶ, ಮೋಸ್ಟ್ ಆಫ್ the ಇಂಡಿಯನ್ಸ್ಗೆ ಇದೇ ಜಾಸ್ತಿ ಇರೋದು ಏನೋ.
ಹೌದು, ಟೈರ್ ಬಡ್ಸ್ಕೊಂಡು ಓಡ್ತಿರ್ತಾರೆ ನನ್ನಂಗೆ.
ಹ್ಞೂ ಸೊ ಇದನ್ನು ಚೆಕ್ ಮಾಡ್ತೀವಿ.
ಹ್ಞೂ
ಇದಕ್ಕೆ ನಿಮ್ಮ ಹುಟ್ಟಿದ ದಿನಾಂಕ
ಅಯ್ಯೋ, ಇದೆಲ್ಲ ಹೇಳ್ಬೇಕಾ?
ಇದೇ ಹಾಕ್ಬಿಡಿ, Secret secret
ನೀನು ಸೀಕ್ರೆಟಾಗಿ ಹಾಕ್ಲಾ? ಯಾ ಓಕೆ. ಅಯ್ಯೋ, ನಿಮ್ಗಾರು ಗೊತ್ತಾಗ್ಬಿಡತ್ತಲ್ಲ.
ನಾನು ನೋಡಲ್ಲ.
ಚಿ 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 ಚಿ,
ಡಾಕ್ಟರ್ ಹತ್ರ ಡಾಕ್ಟರ್ ಹತ್ರ ಲಾಯರ್ ಹತ್ರ ಏನು ಮುಚ್ಚಿಡೋಕ್ಕಾಗಲ್ಲ.
ಏನು ಮುಚ್ಚಿಡ್ಬೋದು? ಬ್ಲಾಕ್ ಆಗೋಯ್ತು, ಆ್ಯಪೇ ಬ್ಲಾಕ್ ಆಗೋಯ್ತು.
ಹ್ಞೂ ಉಲ್ಟಾ ಹೀಗೆ, ಹಾಂ, ಸ್ಟ್ರೈಟ್ ಹಿಡೀರಿ.
ಓಕೆ, ಟೈಟ್ ಮಾಡ್ಬೇಕಲ್ವ ಇದು?
ಹ್ಞೂ ಸೊ ಇಲ್ಲಿ ಏನು ರೀಡಿಂಗ್ಸ್ ಇದೆ ಅದು ನನಗೆ ಮೊಬೈಲಲ್ಲಿ ಆಗಲಿ ಇಲ್ಲ ಯಾವ್ದಾರೊಂದು ಸ್ಮಾರ್ಟ್ ಡಿವೈಸಲ್ಲಿ ಬರುತ್ತೆ.
ಹ್ಞೂ
ಒಂದು ನಿಮಿಷ ಹಾಗೆ ನಿಂತಿರಿ. ಇದು ಹೇಗೆ ವರ್ಕ್ ಆಗತ್ತೆ ಅಂದರೆ ಇದನ್ನು ಎಲೆಕ್ಟ್ರಿಕ್ ಇಂಪಿಡೆನ್ಸ್ ಅಂತ ಕರಿತೀವಿ.
ಹ್ಞೂ
ಸೊ ಇಲ್ಲಿಂದ ಎಲೆಕ್ಟ್ರಾನ್ಸ್, ಚಿಕ್ಕ ಚಿಕ್ಕ ಎಲೆಕ್ಟ್ರಾನ್ ಬಾಡಿಯ ಮುಖಾಂತರ ಮೂವ್ ಆಗುತ್ತೆ.
ಹ್ಞೂ
ಸೊ ನಿಮ್ಮ ಬಾಡಿಯಲ್ಲಿ ನೀರಿನ ಅಂಶ ಇರುತ್ತೆ ಅಲ್ಲ, ಡನ್, ಮುಗೀತು.
ಹ್ಞೂ done.
ಹಾಂ, ನಿಮ್ಮ ಬಾಡಿಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ಈ ನೀರಿನ ಅಂಶ ಎಲೆಕ್ಟ್ರಿಸಿಟಿ ಕಂಡಕ್ಟ್ ಮಾಡುತ್ತೆ.
Okay okay, yes yes, ಅಂದರೆ ಅದು ವಾಹಕ, ವಿದ್ಯುತ್ತನ್ನು ಹರಿಸುತ್ತದು.
Water is a conductor of electricity, ವಾಹಕ, ಕರೆಕ್ಟ್.
ಓಕೆ
ಸೊ ಬಾಡಿ ಇಲ್ಲಿ ಹೋಗೋ ಎಲೆಕ್ಟ್ರಾನ್ಸ್ ನಿಮ್ಮ ಬಾಡಿಯ ನೀರಿನ ಮುಖಾಂತರ ಮೂವ್ ಆಗುತ್ತೆ ಆ್ಯಂಡ್ ನಮಗೆ ರೀಡಿಂಗ್ ಸಿಗತ್ತೆ.
ಓಕೆ
ಸೊ ಪ್ರತಿ ಒಂದೊಂದು ಆರ್ಗನಲ್ಲಿ ಡಿಫ್ರೆಂಟ್ ಕೈಂಡ್ ಆಫ್ ವಾಟರ್ ಇರುತ್ತೆ. ಮಾಂಸದಲ್ಲಿ ಒಂದಷ್ಟು ನೀರಿರುತ್ತೆ, ಫ್ಯಾಟಲ್ಲಿ ಒಂದಷ್ಟು ನೀರಿರುತ್ತೆ. So we get an idea ಎಷ್ಟು ನಿಮ್ಮ ಬಾಡಿಯ ಮಾಂಸ, ಕೊಬ್ಬು ಎಲ್ಲ ಇದೆ ಅನ್ನೋದು.
ಓಕೆ.
ಸೊ ಆ ಥರ ರೀಡಿಂಗ್ ನಮಗೆ ಇಲ್ಲಿ ಸಿಗತ್ತೆ.
ಅಯ್ಯೋ, ಫುಲ್ ಟೆನ್ಷನ್ ಆಗುವಂಥ ಡೇಟ್ ಹೇಳ್ತಾರೆ ಈಗ ಮೇಡಮು.
ಎಲ್ಲಿ ಎಷ್ಟು ಕೊಬ್ಬಿದೆ ನಿಮ್ಮ ಬಾಡಿಯಲ್ಲಿ, ಎಲ್ಲಿ ಎಷ್ಟು ಮಾಂಸಖಂಡ ಇದೆ, ಓಕೆ, ಆ್ಯಂಡ್ ನಿಮ್ಮ ಬಾಡಿಯ ವೆಯ್ಟ್ ಎಷ್ಟಿದೆ, ಅದರಲ್ಲಿ ಕೊಬ್ಬಿನ ಅಂಶ ಎಷ್ಟಿದೆ, ಬೋನ್ಸ್ ಎಷ್ಟಿದೆ, ಪ್ರೋಟೀನ್ ಎಷ್ಟಿದೆ, ವಾಟರ್, ಮಸಲ್, ಸ್ಕೆಲಿಟನ್ ಎಷ್ಟಿದೆ ಎಲ್ಲ ಗೊತ್ತಾಗುತ್ತೆ, ಫುಲ್ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಫುಲ್ ಬಂದ್ಬಿಡ್ತಾ ಈಗ ಮಾಹಿತಿ.
ಸೊ ಇದರಲ್ಲಿ ನಿಮ್ಮ ನಿಮಗೆ ಏನಾಗಿದೆ, ಕೊಬ್ಬಿನ ಅಂಶ ಸ್ಲೈಟಾಗಿ ಜಾಸ್ತಿ ಇದೆ.
ಕರ್ಮ ಕಾಂಡೋ
ಓಕೆ, But good good news is ಮಾಂಸ ತುಂಬ ಚೆನ್ನಾಗಿದೆ.
Nice, very nice.
okay, so ನೀವು ಅಕಸ್ಮಾತ್ ವೆಯ್ಟ್ ಲಾಸ್ ಮಾಡ್ತೀರಾ ಅಂತ ನೋಡಿದಾಗ ನಮ್ಮ ಐಡಿಯಾ ಏನಿರುತ್ತೆ, ಈಗೇನಿದೆ ಮಾಂಸ ಅದನ್ನು ಮೇಂಟೈನ್ ಮಾಡ್ತೀವಿ ಆ್ಯಂಡ್ ಕೊಬ್ಬಿನಾಂಶ ಕಮ್ಮಿ ಮಾಡಿಸ್ತೀವಿ.
ಹಾಂ, ಹೆಂಗೆ?
ಅದೇ ಡಯಟ್ ಪ್ರಕಾರ sir. So diet is not same for all, one size doesn't fit all. ಒಂದೇ ಡಯಟ್ ಎಲ್ಲರಿಗೂ ಕೊಡೋಕ್ಕಾಗಲ್ಲ. What we do is there is one thing called twenty four hour recall. ನೀವೇನೇನು ತಿಂತೀರಾ ಫಸ್ಟ್ ಆ ಡೀಟೇಲ್ಸ್ ಕಲೆಕ್ಟ್ ಮಾಡ್ತೀವಿ. ಓಕೆ, ನೀವು ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀರಾ, ಏನು ತಿಂತೀರಾ, ಯಾವ ಟೈಮಲ್ಲಿ ತಿಂತೀರಾ, ನಿಮ್ಗೆ ಯಾವ ಆರೋಗ್ಯ I mean ಯಾವ ಊಟ ತಿಂಡಿ ನಿಮ್ಮ ಬಾಡಿಗೆ ಹಿಡ್ಸತ್ತೆ, ಯಾವ್ದು ಹಿಡ್ಸಲ್ಲ, ಯಾವ್ದಾರು ಅಲರ್ಜಿ ಇದೆಯಾ, ವೆಜಿಟೇರಿಯನ್ನಾ ನಾನ್ ವೆಜಿಟೇರಿಯನ್ನಾ, ಉಪವಾಸ ಮಾಡ್ತೀರಾ, ಏಕಾದಶಿ ಮಾಡ್ತೀರಾ, you know all these cultural things also will have to consider.
Okay,
And ಇದೆಲ್ಲ ಕನ್ಸಿಡರ್ ಮಾಡಿ ನಿಮಗೆ ಒಂದು ಟೈಲರ್ ಡಯಟ್ ಪ್ಲ್ಯಾನ್ ಕೊಡ್ತೀವಿ. ಇದಕ್ಕೆ ನಮ್ಮ ಹತ್ರ ಫಾರ್ಮುಲಾಸ್ ಇರುತ್ತೆ, ಅದನ್ನೇ ನಾವೆಲ್ಲ ಓದಿರೋದು. ಇದನ್ನು ಹಾಕಿ ನಿಮಗೆ ಒಂದು ಡಯಟ್ ಪ್ಲ್ಯಾನ್ ಕೊಡ್ತೀವಿ ಟು ಅಂಡರ್ಸ್ಟ್ಯಾಂಡ್ ನಿಮ್ಮ ಎಷ್ಟು ವೆಯ್ಟ್ ಲಾಸ್ ಆಗಬೇಕು, ಯಾವ ಟೈಮಲ್ಲಿ ಆಗಬೇಕು. So Drastic weight loss ಮಾಡೋದಿಲ್ಲ, ಅದರರ್ಥ
great. ಒಂದು ತಿಂಗಳಲ್ಲಿ ಹತ್ತು ಕೆ ಜಿ ಕಮ್ಮಿ ಮಾಡ್ಕೊಂಬಿಟ್ಟೆ.
ಕರೆಕ್ಟ್ ಅದನ್ನು ಮಾಡೋದಿಲ್ಲ, ಅದನ್ನು ನಾವು ಸಜೆಸ್ಟ್ ಕೂಡ ಮಾಡೋದಿಲ್ಲ, because ಅದು ನೇಚರ್ಗೆ ವಿರುದ್ಧ.
ಹ್ಞೂ
ಓಕೆ, ನೀವು ಒಂದು ತಿಂಗಳಲ್ಲಿ ಹತ್ತು ಕೆ ಜಿ ಗೈನ್ ಮಾಡೋಕ್ಕಾಗತ್ತಾ? ಆಗೋದಿಲ್ಲ.
ಈ ಸಿನಿಮಾದವರು ಅಮೆರಿಕಾನೆಲ್ಲ ಮಾಡ್ತಿರ್ತಾರೆ ಹಿಡ್ದಪ್ಪ ದಂಗಲ್ ಸಿನಿಮಾ ಮಾಡೋಕ್ಕೆ.
ಅದು that is their necessity, ಅದು ಅವರ ಅಗತ್ಯಕತೆ.
ಓಕೆ, ಹ್ಞೂ
ಅವ್ರು ಅದನ್ನು ಮಾಡಿಲ್ಲ ಅಂದರೆ ಅವ್ರು ಅವ್ರು it's their bread and butter, ಅವ್ರ ಊಟ ಅಲ್ಲಿಂದನೇ ಬರೋದು.
S, ಅವ್ರ ಪ್ರೊಫೆಷನ್.
ಓಕೆ, ಬಟ್ ಒಂದು ಹೆಲ್ದಿ ಪರ್ಸನ್ಗೆ ಅದು ನಗ ಅಗತ್ಯಕತೆ ಅಲ್ಲ.
ಹ್ಞೂ
ಮೇನಾಗೆ ನಮ್ಮ ಅಲಿವಿಯೇಟಲ್ಲಿ ಬರೋ ಪೇಷಂಟ್ಸ್ ಎಕ್ಸಸೈಸ್ ಮಾಡೋ ಥರದವರಲ್ಲ.
ನಮ್ಮ ಥರದವರೆಲ್ಲ.
ಮೀನ್ ಅವ್ರಿಗೆ ಪೇ ಪೇಯ್ನ್ ಇರುತ್ತೆ, ನಡಿಯೋಕ್ಕಾಗಲ್ಲ, ಕೂರೋಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಈ ಥರ ಪೇಯ್ನ್ ಇರುವಂಥ ಪೇಷಂಟ್ಸ್ಗಳು ಬರೋದು.
ಹ್ಞೂ ಹ್ಞೂ
ಸೊ ಅವ್ರಿಗೆ ನಾವು ಎಕ್ಸಸೈಸ್ ಕೊಡೋಕ್ಕಾಗೋದಿಲ್ಲ. ಈ ಟೈಮಲ್ಲಿ ಡಯಟ್, ಊಟ ತಿಂಡಿ ತುಂಬ ಜಾಸ್ತಿ ಏನೋ ಇಂಪಾರ್ಟೆನ್ಸ್ ಇರುತ್ತೆ.
ಹ್ಞೂ ಗ್ರೇಟ್. ಆರೋಗ್ಯವಂತ ಆಹಾರ ಅಥವಾ ಆರೋಗ್ಯವಂತ ಮನುಷ್ಯ, ಒಂದು ಹುಡುಗ ಇರಲಿ ಹುಡುಗ ಇರಲಿ ಅಥವಾ ಏಜ್ ಏನು ಬೇಕಾದ್ರೂ ಇರಲಿ, ಏನನ್ನ ತಿನ್ನಬಾರ್ದು ಹೇಳಿ first of all, what should not be eaten?
ಹ್ಞೂ ಆರೋಗ್ಯ ಆರೋಗ್ಯವಂತಕರ, ನೀವು ಆರೋಗ್ಯವಾಗಿ ಇರಬೇಕು, ನಿಮ್ಮ ಆರೋಗ್ಯ ನೀವು ಮೇಂಟೈನ್ ಮಾಡಬೇಕು ಅಂತಂದರೆ ಪ್ಯಾಕ್ಡ್ ಐಟಮ್ಸ್ ತಿನ್ನಬೇಡಿ. ಯಾವುದು ನಿಮಗೆ ಸಿಗತ್ತೆ ಪ್ಯಾಕ್ ಮಾಡಿ ಕೊಟ್ಟಿರೋ ಅಂಥದ್ದು ಇದನ್ನು ತಗೋಬೇಡಿ. ಸ್ವೀಟ್ಸ್ ಬೇಡ. ಓಕೆ, ಸ್ವೀಟ್ಸಲ್ಲಿ ನಾನು ಹೇಳ್ತಾ ಇರೋದು ಯಾವತ್ತೋ ಒಂದಿನ ಕೊಬ್ಬರಿ ಮಿಠಾಯಿ ತಿನ್ನಬೇಕು, ಯಾವತ್ತೋ ಒಂದಿನ ಏನೋ ಜಿಲೇಬಿ ತಿನ್ನಬೇಕು ಅನ್ಸುತ್ತೆ, ಅದನ್ನು ಬೇಡ ಅಂತಿಲ್ಲ.
ಹಾಂ,
ಪ್ರತಿ ಊಟ ಆದಮೇಲೆ ಸ್ವೀಟ್ ತಿನ್ನಬೇಕು ಅಂತಿರತ್ತೆ, ಅದು ಬೇಡ.
ಹೌದಾ?
ಓಕೆ,
ನನಗೆ ಯಾವುದೋ ಒಂದು ಪರ್ಟಿಕ್ಯುಲರ್ ಬ್ರ್ಯಾಂಡು ಮೈಸೂರು ಪಾಕ್ ಇಷ್ಟ, ದಿನ ಎರಡು ತಿಂತೀನಿ.
ಮಾಡಬಾರ್ದು, ಅದೇ ಮಾಡಬಾರ್ದು, ಅಗತ್ಯಕತೆ ಇಲ್ಲ.
ಅಯ್ಯೋ,
ಆ್ಯಂಡ್ ಈಸಿಯೆಸ್ಟ್ ಈಸಿಯೆಸ್ಟ್ ಸಜೆಷನ್ ಕೊಡಬೇಕು ಅಂದರೆ ಫಾರ್ಮ್ ಟು ಟೇಬಲ್. ಅದರ ಅರ್ಥ ಯಾವಾಗ ಉತ್ತಿ ಬೆಳೆದು ಮಾಡಿರ್ತಾರೆ ಅದರಿಂದ ಡೈರೆಕ್ಟಾಗಿ ಟೇಬಲ್ಗೆ ಬರಬೇಕು. ಪ್ರಾಸೆಸಿಂಗ್ ಮಧ್ಯದಲ್ಲಿ ಇರೋ ತುಂಬ ಪ್ರಾಸೆಸಿಂಗ್ ಕಟ್ಟಾದಷ್ಟು ಆ ಆ ಫುಡ್ ನಿಮಗೆ ಒಳ್ಳೆಯದು. ಸೊ ಹಣ್ಣುಗಳು, ತರಕಾರಿಗಳು ಡೈರೆಕ್ಟಾಗಿ ಫಾರ್ಮಿಂದ table, farm to table, bye, farm to bye.
farm to farm to ಬಾಯಿ ಅಷ್ಟೇ.
So this is more healthier. ಯಾವುದು ಪ್ರಾಸೆಸಿಂಗ್ ಹೋಗುತ್ತೆ, ಮೈದಾ ತುಂಬ ಪ್ರಾಸೆಸ್ ಮಾಡ್ತೀವಿ, ಕರೆಕ್ಟ್ ಅಲ್ಲ? ಆ್ಯಂಡ್ ಈ ಬೇಕ್ರಿ ಐಟಮ್ಗಳು ಎಲ್ಲ ಮೈದಾಯಿಂದ ಮಾಡಿರ್ತಾರೆ, ಸೊ ತುಂಬ ಪ್ರಾಸೆಸಿಂಗ್ ಆಗಿರುತ್ತೆ. ಫ್ರೈಡ್ ಐಟಮ್ಸ್, ಎಣ್ಣೆಯಲ್ಲಿ ಕರೆದಿರೋವಂಥ ಪದಾರ್ಥಗಳು, ಇದು ತುಂಬ ಪ್ರಾಸೆಸಿಂಗ್ ಆಗಿರುತ್ತೆ. ಪ್ಯಾಕ್ಡ್ ಫುಡ್ಸ್ ಆ್ಯಂಡ್ ಜ್ಯೂಸ್ಗಳು, ಜ್ಯೂಸಸ್ ಸಿಗುತ್ತಲ್ಲ, ಪ್ಯಾಕ್ಡ್ ಜ್ಯೂಸಸ್ ಯಾವುದು ನಮಗೆ ಬೇಕ್ರಿಯಲ್ಲಿ ಆಗಲಿ ಸೂಪರ್ ಮಾರ್ಕೆಟ್ ಪ್ರಿಸರ್ವೇಟಿವ್ಸ್ ಇರುತ್ತೆ, ಅಡಿಟಿವ್ಸ್ ಇರುತ್ತೆ.
ಪ್ರಿಸರ್ವ್ಡ್ ಜ್ಯೂಸ್ಗಳು.
All these are not something that your body can digest. ನಿಮ್ಮ ಬಾಡಿ ಇದು ಯಾವುದನ್ನು ಡೈಜೆಸ್ಟ್ ಮಾಡೋಕ್ಕಾಗೋದಿಲ್ಲ, ಅದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ, ಕೊಬ್ಬಿನ ಅಂಶ ಆಗಿ ಕನ್ವರ್ಟ್ ಆಗುತ್ತೆ. ಈಸಿಯಾಗಿ ಹೇಳಬೇಕಂದ್ರೆ ಇದು ನಿಮ್ಮ ದುಡ್ಡು ಥರ ಸರ್.
ಹ್ಞೂ
ಸೊ ಹತ್ತು ಸಾವಿರ ರೂಪಾಯಿ ನಿಮ್ಗೆ ತಿಂಗ್ಳಿಗೆ ಬೇಕು.
ಹಾಂ
ಅಕಸ್ಮಾತ್ ನಾ ಇಪ್ಪತ್ತು ಸಾವಿರ ಕೊಟ್ಟರೆ ಏನು ಮಾಡ್ತೀರಾ?
ಎಕ್ಸ್ಟ್ರಾ ಜೋಬಲ್ಲಿ.
ಹತ್ತು ಸಾವಿರ ರೂಪಾಯಿ ಜೋಬ್ಗೆ ಹೋಗುತ್ತೆ ಇಲ್ಲ ಬ್ಯಾಂಕಿಗೆ ಹೋಗುತ್ತೆ?
ಕರೆಕ್ಟ್.
ಸೇಮ್ ಹತ್ತು ಸಾವಿರ ರೂಪಾಯಿ ನನ್ನ ಬಾಡಿಗೆ ಬೇಕು, ನಾ ಇಪ್ಪತ್ತು ಸಾವಿರ ತಿಂದರೆ ಏನಾಗುತ್ತೆ? ಹತ್ತು ಸಾವಿರ ಇಲ್ಲಿ ಉಳ್ಕೊಳತ್ತೆ ಅಷ್ಟೇ.
ಉಳ್ಕೊಳ್ಳೋದು ಅಲ್ಲಿ Reserve Bank of India.
ಸೊ ನಾನೇನು ಹೇಳ್ಕೊಡ್ತೀನಿ, ಹತ್ತು ಸಾವಿರ ಹೇಗೆ ತಿನ್ನೋದು ಹೇಳ್ಕೊಡ್ತೀನಿ ಅಷ್ಟೆ.
Wow, great. ಸುಮ್ಮನೆ ಕೇಳೋದು, ಭಾಳ ಜನ ಬಹುಶಃ ಕಾಮೆಂಟ್ ಹಾಕ್ಬೋದು, actually what is your diet plan?
ಹಾಂ sir, ನನ್ನ ಡಯಟ್ ಪ್ಲ್ಯಾನ್ಸು
Yes, ನೋಡಿ ಮೇಡಮು ವಯಸ್ಸು ಮೂವತ್ತು. ಮೇಡಮ್ ತೂಕ ನಿಂತ್ಕೊಳ್ಳಿ, ಎಷ್ಟಿದೆ ನೋಡೋದು. ಇರಿ ಇರಿ, ನೀವು ಇಟ್ಕೊಳ್ಳಿ, ಮಿಷಿನ್ ಹೇಳ್ತೀನಿ.
ನಲ್ವತ್ತ ಏಳು. ನಾ ಹಿಡ್ಕೊಳ್ಳ.
ಎಸ್, ನಿಮ್ಮ ಫ್ಯಾಟ್ ಎಷ್ಟಿದೆ ನೋಡೋಣ ಇವತ್ತು.
ನನ್ನ ಏಜ್ ಮಿಷಿನ್ ಪ್ರಕಾರ ಮೂವತ್ತು ಸರ್. I mean ನನ್ನ ಏಜ್ ಮಿಷಿನ್ ಪ್ರಕಾರ ಇಪ್ಪತ್ತು ಸರ್.
ಇಪ್ಪತ್ತು, ಬಟ್ ಆ್ಯಕ್ಚುಲಿ ಮೂವತ್ತು.
ಹ್ಞೂ ಹಾಂ,
ಆರ್ ಶೂರ್? ನಿಮ್ಮ ಆಧಾರ್ ಕಾರ್ಡ್ ನೋಡೋಕೆ
ಆಧಾರ್ ಕಾರ್ಡ್ ತೋರಿಸ್ಲಾ?
ಇಟ್ಕೊಳ್ಳಿ.
ಇಲ್ಲಿ ಬಂದಿರೋ ರೀಡಿಂಗ್ಸ್ ಪ್ರಕಾರ ನನ್ನ ತೂಕದಲ್ಲಿ ಬರೀ ಹದಿನಾರಷ್ಟು ಕೊಬ್ಬಿನ ಅಂಶ ಇದೆ.
ಬಟ್ ಸ್ಟ್ಯಾಂಡರ್ಡ್ ಎಷ್ಟು ಗೊತ್ತಾ?
ಸ್ಟ್ಯಾಂಡರ್ಡ್ ಹತ್ತರಿಂದ ಹ್ಞೂ ಹತ್ತರಿಂದ ಹದಿನಾರು ಇರುತ್ತೆ.
ಸ್ಟ್ಯಾಂಡರ್ಡ್ ಅಷ್ಟೇ ಇದೆ. ಹತ್ತರಿಂದ ಹದಿನಾರು ಇರಬೇಕು, ಹದಿನಾರು ಇದೆ. ಮ ಮಸಲ್ ಹೆಂಗಿದೆ? ಮಸಲ್ ತೋರಿಸಿ.
ಮಸಲ್ಸ್ is ಇಪ್ಪತ್ತೆಂಟು, ಮೂವತ್ತರಿಂದ ನಲವತ್ತಕ್ಕೆ ಇರಬೇಕು, ಇಪ್ಪತ್ತೆಂಟು ಮಸಲಲ್ಲಿ ಇದೆ.
ಇಪ್ಪತ್ತೆಂಟಿದೆ. So it is also correct.
ಹ್ಞೂ ಹ್ಞೂ ಆ್ಯಂಡ್ ನಾ ಹೇಳ್ದಂಗೆ ಇದು ವಿಸರಲ್ ಫ್ಯಾಟ್, ಹೊಟ್ಟೆ ಸುತ್ತದ ಕೊಬ್ಬಿನ ಅಂಶ.
Correct ಇದ್ದೀರಾ? ಹ್ಞೂ ಹ್ಞೂ
ಸೊ ಇದು ನಿಮ್ಮ ಕೇಸಲ್ಲಿ ಈಗ ನಾನು ತೋರಿಸ್ದಂಗೆ ಹದಿನೆಂಟು, ನಿಮ್ಮದು ಹದಿನೆಂಟಿತ್ತು.
ನಮಗೂ ನಿಮಗೂ ಅಜಗಜಾಂತರ ವ್ಯತ್ಯಾಸ. ನಿಮ್ದು ಆರಿದೆ, ಮೇಡಮ್ದು ಆರೇ ಆರಿದೆ, ಅವ್ರಿಗಿನ್ನ ಮೂರರಷ್ಟು ಇದೆ ನಮಗೆ.
ಹಾಂ,
ಯಮ ಯಮ.
ಸೊ ಎನಿ how ಇದೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡೋದು ಅರ್ಥ ಆಗೋಕ್ಕೆ ನಿಮ್ಮ ನಿಮ್ಮ ಆರೋಗ್ಯ ಹೇಗಿದೆ ಅಂತ, ನಿಮ್ಮ ವೆಯ್ಟ್ ಲಾಸ್ ಆಗ್ತಿರೋ ಹಾಗೆ ಪ್ರತಿ ಹದಿನೈದು ದಿನಕ್ಕೊಂದ್ಸಲ ಇದನ್ನು ಕ್ಯಾಲ್ಕುಲೇಟ್ ಮಾಡ್ತೀವಿ.
ಓಕೆ.
ನೋಡೋಕ್ಕೆ ಏನು ಕಮ್ಮಿ ಆಗ್ತಾ ಇದೆ, ಏನು ಜಾಸ್ತಿ ಆಗ್ತಾ ಇದೆ, ಕೊಬ್ಬಿನ ಅಂಶ ಕಮ್ಮಿ ಆಗ್ತಿದೆಯಾ, ಮಾಂಸ ಕಮ್ಮಿ ಆಗ್ತಾ ಇದೆಯಾ. ಆ್ಯಂಡ್ ಬಿ ಎಮ್ ಆರ್ ಅಂತೀವಿ, ಅಂದರೆ ಬೇಸಲ್ ಮೆಟಬಾಲಿಕ್ ರೇಟ್. ನಾ ಜೀವಂತವಾಗಿರೋಕ್ಕೆ ನನ್ನ ಬಾಡಿ ಒಂದಷ್ಟು ಕ್ಯಾಲರೀಸ್ ಬರ್ನ್ ಮಾಡುತ್ತೆ.
ಹ್ಞೂ
ನಾ ಮಾತಾಡ್ತಾ ಇದ್ದೀನಿ, ನಂಗೆ ಶಕ್ತಿ ಬೇಕು, ನಾ ಕಣ್ಣು ಮಿಟಕ್ಸ್ತೀನಿ, ನಂಗೆ ಶಕ್ತಿ ಬೇಕು, ಇದೆಲ್ಲ ಅದಕ್ಕೂ ಒಂದು ಮಿನಿಮಮ್ ಶಕ್ತಿ ಬಾಡಿಯಲ್ಲಿ ಬೇಕಿರುತ್ತೆ. ಇದನ್ನೆಲ್ಲ ಕನ್ಸಿಡರ್ ಮಾಡಿ ನಾವು ಡಯಟ್ ಪ್ಲ್ಯಾನ್ ಕೊಡ್ತೀವಿ. ಸೊ
ಅಲ್ಲ ಅಲ್ಲ, ಜನಕ್ಕೆ ತುಂಬ ಕುತೂಹಲ ಇರೋದು, what is your diet plan?
ಹಾಂ sir, ನನ್ನ ಡಯಟ್ ಪ್ಲ್ಯಾನ್ ಓಕೆ. ಸೊ ಬೆಳಗ್ಗೆ ನಾನು ಎದ್ದೇಳೋದು ಅರೌಂಡ್ ಆರು ಗಂಟೆ.
ಹ್ಞೂ
ಸೊ ಎದ್ದು ನಂದು ಎಕ್ಸಸೈಸ್ ಇರುತ್ತೆ ಫಾರ್ ಒನ್ ತರ್ಟಿ ಮಿನಿಟ್ಸ್, ಅರ್ಧ ಗಂಟೆ ಅಷ್ಟೇ.
ಅರ್ಧ ಗಂಟೆ ಅಷ್ಟೇ ಎಕ್ಸಸೈಸು. ಆದರೆ ರನ್ನಿಂಗ್ ಮಾಡ್ತೀರಾ ಅಥವಾ ಮನೆ ಇನ್ ಇಂಡೋರ್?
ಡಿಪೆಂಡ್ಸ್ ನಾನು ಇಲ್ಲ ಇಲ್ಲ ಸೊ ಒಂದೊಂದು ದಿನ ರನ್ನಿಂಗ್ ಇರುತ್ತೆ, ಒಂದಿನ ವರ್ಕೌಟ್ ಇರುತ್ತೆ, ಒಂದಿನ ಬ್ಯಾಡ್ಮಿಂಟನ್ ಇರುತ್ತೆ, ಸ್ಕ್ವಾಶ್ ಆಡ್ತೀನಿ, ಒಂದಿನ ಸ್ಕ್ವಾಶ್ ಇರುತ್ತೆ, ಇಲ್ಲ ಟೇಬಲ್ ಟೆನ್ನಿಸ್ ಆಡ್ತೀನಿ. ಸೊ ಒಂದೊಂದು ದಿನ ಒಂದೊಂದು ಥರ ಎಕ್ಸಸೈಸ್ ಮಾಡ್ತೀನಿ.
ಓನ್ಲಿ ಅರ್ಧ ಗಂಟೆ.
ಅರ್ಧ ಗಂಟೆ ಮಾಡ್ತೀನಿ. ಬೆಳಗ್ಗೆ ಟೈಮ್ ಇರಲ್ಲ, ಕೆಲಸಗಳಿರುತ್ತೆ. Then ನನ್ನ morning breakfast is protein rich.
ಹಾಂ,
So protein ಜಾಸ್ತಿ ಇಡ್ತೀನಿ ನನ್ನ ಬ್ರೇಕ್ಫಾಸ್ಟಲ್ಲಿ. ಅಂದರೆ ಇಲ್ಲ ಮೊಟ್ಟೆಗಳಿರುತ್ತೆ, ಇಲ್ಲ ಸ್ಪ್ರೌಟ್ಸ್, ಯಾವತ್ತಾರು ವೆಜಿಟೇರಿಯನ್ ಊಟ ಮಾಡಬೇಕು ಅಂದರೆ ಮೊಳಕೆ ಕಾಳುಗಳು, ಮೊಳಕೆ ಕಾಳಿರುತ್ತೆ, ಬೇಳೆಯಲ್ಲಿ ಮಾಡಿರೋ ಅಂಥದ್ದಿರುತ್ತೆ, ಇಲ್ಲ ಮೊಟ್ಟೆ ಅಂಶ ಇರುತ್ತೆ. ಇದು ನನ್ನ ಪ್ರೋಟೀನ್ ಫಾರ್ the ಮಾರ್ನಿಂಗ್.
ಎಷ್ಟು ಮೊಟ್ಟೆ ತಿಂತೀರಾ ಡೈಲಿ?
ಎರಡು With yellow.
With yellow?
ಯಾರು ವೇಟ್ ಕಮ್ಮಿ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾರೆ ಅವರು ಯೆಲ್ಲೋ ಬೇಡ. ನಾನು ಕಮ್ಮಿ ಮಾಡ್ತಾ ಇಲ್ಲ.
Oh okay, you need to have balanced protein.
So I need to maintain. ಹಾಂ, I need to maintain. Yellow ತಿನ್ನಬಾರ್ದು ಅಂತಲ್ಲ ಸರ್, ಎಲ್ಲೋ ತುಂಬ ಒಳ್ಳೆಯದು, ವೈಟಮಿನ್ಸ್ ಮಿನರಲ್ಸ್ ಎಲ್ಲ ಇರುತ್ತೆ, ಬಟ್ ಸ್ವಲ್ಪ ಕೊಬ್ಬಿನಾಂಶ ಕೂಡ ಇರುತ್ತೆ. ಸೊ ವೆಯ್ಟ್ ಲಾಸ್ ಮಾಡೋರಿಗೆ ಬೇಡ, ಮಿಕ್ಕಿದವ್ರು ತಗೊಳ್ಳೇಬೇಕು.
ಎರಡು ಮೊಟ್ಟೆ ಇಲ್ಲ ಕ ಮೊಳಕೆ ಕಾಳು ಇದೆಲ್ಲ ತಗೊಳ್ಳಲ್ವ?
ಹಾಂ,
ಉಪ್ಪಿಟ್ಟು, ಕೇಸರಿ ಬಾತು, ಚಿತ್ರಾನ್ನ, ಪಲಾವು?
ನಾನು ತಗೊಳ್ಳೋದಿಲ್ಲ, ನಾನು ತಗೊಳ್ಳೋದಿಲ್ಲ. ನನ್ನ ಅನ್ನ ಯೂಶಲಿ ಮಧ್ಯಾಹ್ನ ಹೊತ್ತಿರುತ್ತೆ.
ಮೇಡಮ್, ಬೆಳಗ್ಗೆ ಬರೀ ಎರಡು ಮೊಟ್ಟೆ
ಎರಡು ಮೊಟ್ಟೆ ಜೊತೆಗೆ ಒಂದು ಬೌಲ್ ಮೊಳಕೆ ಕಾಳು ಅಷ್ಟೆ.
ಅಷ್ಟೇ?
ಸೊ ನನ್ನ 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 ತೂಕಕ್ಕೆ ಅಷ್ಟು ಸಾಕು, ನನ್ನ ವೆಯ್ಟಿಗೆ, ನನ್ನ ಬಿ ಎಮ್ ಆರ್, ನನ್ನ ಮೆಟಬಾಲಿಸಮ್ಗೆ ಅಷ್ಟು ಸಾಕು.
ಹಸುವಾಗಲ್ವಾ? ಹಾಂ, ಓಕೆ.
ಸೊ ನಿಮಗೆ ಕೊಡಬೇಕಿದ್ರೆ ನಾನು ಅದ್ರ ಜೊತೆಗೆ ಒಂದು ಚಪಾತಿ ಎರಡು ದೋಸೆ ಇಟ್ಟಿರ್ತೇನೆ. Okay, then talking about lunch, ಮಧ್ಯಾಹ್ನ ಊಟದಲ್ಲಿ ಅನ್ನ, because ಅನ್ನ ನಮ್ಮ ಸ್ಟೇಪಲ್, ಮನೆಯಲ್ಲೆಲ್ಲ ಅನ್ನ ತಿನ್ನೋದು. ಸೊ ನಾ ಯಾವತ್ತೂ ಅನ್ನ ಬಿಡಿ ಅಂತ ಹೇಳಲ್ಲ, ಅನ್ನ ಇರಬೇಕು ಊಟದಲ್ಲಿ, ಬಟ್ ಕ್ವಾಂಟಿಟಿ ನೀವು ಮ್ಯಾನೇಜ್ ಮಾಡಬೇಕು. ನನ್ನ ರೂಲ್ ಏನು, ಎಷ್ಟು ಅನ್ನ ತೊಗೊಂಡಿರ್ತೀರ ಅಷ್ಟೇ ಪಲ್ಯ ಇರಬೇಕು.
ಓ ಓಕೆ,
ಓಕೆ, ಸೊ ಅಲ್ಲಿ ನೀವೇ ಮ್ಯಾನೇಜ್ ಮಾಡ್ಕೋತೀರ.
ಯಾ
ಅನ್ನ ಈಗ ಹಾಕ್ಕೊಂಡು ಅಲ್ಲಿ ವಾಲ್ಕೆನೋ ಮಾಡಿ ಸ್ವಲ್ಪ ಸ್ವಲ್ಪ ಪಲ್ಯ ಹಾಕ್ಕೊಳ್ಳೋದು, ಅದಕ್ಕಿಂತ ಅನ್ನ ಎಷ್ಟು ತೊಗೊಂಡಿದ್ದೀರಾ ಅಷ್ಟೇ ಪಲ್ಯ ಇರಬೇಕು. Okay, then any one fruit in the snack.
okay.
ಸ್ನ್ಯಾಕಲ್ಲಿ ಯಾವ್ದಾದ್ರು ಒಂದು ಹಣ್ಣು ಪ್ರತಿದಿನ. ಓಕೆ, ಸೀಸನಲ್ ಫ್ರೂಟ್ಸ್ ಒಂದು ನಾಲ್ಕೈದು ಗಂಟೆಗೆ ಒಂದು ಲೋಟ ಹಾಲು ಜೊತೆಗೆ ಒಂದು ಹಣ್ಣು.
ಎಷ್ಟು, ನಾಲ್ಕೈದು ಗಂಟೆಗೆ? ಹ್ಞೂ.
ಸೊ ಸೀಸನಲ್ ಫ್ರೂಟ್ಸ್ ಯಾವಾಗಲೂ ತೊಗೋಬೇಕು. ಆ ಸೀಸನಲ್ಲಿ ಯಾವುದು ಚೆನ್ನಾಗಿರುತ್ತೆ ಅದು ಆ ಸೀಸನ್ಗೋಸ್ಕರನೇ ಬರ್ತಾ ಇರೋದು. ಮಾವಿನ ಹಣ್ಣಾಗಲಿ, ದ್ರಾಕ್ಷಿ ಆಗಲಿ, ಸೀಬೆಕಾಯಿ, ಹಲಸಿನಹಣ್ಣು ಯಾವ್ದು ಆ ಸೀಸನಲ್ಲಿ ಬರುತ್ತಾ ಅದು ತಗೊಳ್ಳಿ.
ಸೀಬೆಕಾಯಿ, ಹಲಸಿನಹಣ್ಣು,
ಸೀಸನಲ್ ಫ್ರೂಟ್ಸ್ ಇಲ್ಲ ಅಂದರೆ ಆಲ್ ಇಯರ್ ಫ್ರೂಟ್ಸ್ ಇರುತ್ತೆ, ಮೂಸಂಬಿ, ಕಿತ್ತಳೆ ಹಣ್ಣು ಈ ಥರದ್ದನ್ನು ತೊಗೋಬೋದು, ಬಾಳೆಹಣ್ಣು.
ಬಾಳೆಹಣ್ಣು
Then ರಾತ್ರಿ ಹೊತ್ತು ಊಟ ಆದಷ್ಟು ಬೇಗ ಮಾಡಿ. ಓಕೆ, ಮಲಗಕ್ಕಿಂತ ಎರಡು ಗಂಟೆ ಮುಂಚೆ ಊಟ ಮುಗಿಬೇಕು. ಸೊ ಹತ್ತು ಗಂಟೆಗೆ ಮಲ್ಕೋತೀರಾ, ಎಂಟು ಗಂಟೆಗೆ ಊಟ ಮುಗಿಬೇಕು,
ಎರಡು ಅವರ್ ಮೊದಲು.
ಎರಡು ಅವರ್ ಮುಂಚೆ. ಮೋಸ್ಟ್ ಆಫ್ the people ಇದು ತಪ್ಪು ಮಾಡ್ತಾರೆ, ಮಲ್ಗಕ್ಕೆ ಒಂದು ಹತ್ತು ನಿಮಿಷ ಮುಂಚೆ ಊಟ ಮಾಡಿ ಆಮೇಲೆ ಸೋಫಾ ಮೇಲೆ ಕೂತ್ಕೊಂಡು ಸೀರಿಯಲ್ ನೋಡಿಕೊಂಡು ನಿದ್ದೆ ಮಾಡ್ತಾರೆ ಮಾಡಿ.
ವಾಟ್ಸಪ್ಪಲ್ಲಿ ಎಲ್ಲರ ಜೊತೆ ಚಾಟಿಂಗ್ ಮಾಡಿ.
So what I suggest is ಎರಡು ಗಂಟೆ ಮುಂಚೆ ರಾತ್ರಿ ಊಟ ಮುಗಿಸಿ, ಮಲ್ಗಕ್ಕೆ ಎರಡು ಗಂಟೆ ಮುಂಚೆ. ಸೊ ರಾತ್ರಿ ಊಟ let it be a complete meal. One carbohydrate, it can be chapati, it can be uppittu, dosa, ಏನಾದರೂ. ಒನ್ ಪ್ರೋಟೀನ್, ಬೇಳೆ ಇರಲಿ, ಇಲ್ಲ ಮಾಂಸ ಇರಲಿ, ಇಲ್ಲ ಏನೋ ಯಾವುದಾದ್ರೂ ತರಕಾರಿಗಳು, I mean ಯಾವ್ದಾದ್ರು ತರಕಾರಿಯಲ್ಲಿ ಮಾಡಿರೋ ಪಲ್ಯ ಥರ ಇರಲಿ, ಕೋಸಂಬರಿಗಳಿರಲಿ. One kind of dal, dal, curry, ಸಾರು, ಸಾಂಬಾರು, ಹುಳಿ, ಈ ಥರದ್ದು ಒಂಥರ ಇರುತ್ತೆ. Okay, so that is what I do. ಒಂದೊಂದು ಸಲ ಮುದ್ದೆ ಮೇ ಬಿ
ಸೊ ರಾತ್ರಿ ಮಲಗುವ ಎರಡು ಅವರ್ ಮೊದಲು ತಿನ್ನಬೇಕು.
ಎರಡು ಆರು ಮುಂಚೆ.
ಆಮೇಲೆ ಏನಾದ್ರು ರನ್ನಿಂಗ್ ವಾಕಿಂಗ್ ಮಾಡಬೇಕಾ ಊಟ ಮಾಡಿದ್ಮೇಲೆ?
ಹಾಂ ಸರ್, I suggest usually ನಾನು ಮಾಡೋದು ಈವ್ನಿಂಗಲ್ಲಿ. ನಾನು ನನ್ನ ಪೇಷನ್ಸ್ಗಾದಷ್ಟು ರಾತ್ರಿ ಊಟ ಆದಮೇಲೆ ಅಟ್ಲೀಸ್ಟ್ ಹತ್ತು ಹದಿನೈದು ನಿಮಿಷ ವಾಕ್ ಮಾಡಿ ಅಂತೀನಿ. ಮೋಸ್ಟ್ ಆಫ್ ದಮ್ ಮನೆ ಕೆಲಸದಲ್ಲೇ ಬ್ಯುಸಿ ಇರ್ತಾರೆ, ನೋ ಪ್ರಾಬ್ಲಮ್. ಬಟ್ ಈವ್ನಿಂಗಲ್ಲಿ ನಾನು ಅಟ್ಲೀಸ್ಟ್ ಟೂ ಅವರ್ಸ್ ನನ್ನ ಎಕ್ಸಸೈಸಿಗೆ ಕೊಡ್ತೀನಿ.
ಎರಡು ಅವರು?
ಹಾಂ, ಅಲ್ಲಿ ಅಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ ನಂದು ಸಂಜೆ ಹೊತ್ತು, because ಕೆಲಸ ಮುಗಿಸಿ ಹೋಗಿ ನೆಕ್ಸ್ಟ್ ಆಮೇಲೆ ಎಕ್ಸಸೈಸ್ ಮಾಡಬೇಕಲ್ಲ.
ಓ, ಸಂಜೆ ಹೊತ್ತು ಎಕ್ಸಸೈಸ್ ಮಾಡ್ತೀರಾ?
ಟೂ ಅವರ್ಸ್ ಮಾಡೋಕ್ಕಾಗಿಲ್ಲ ಅಂದ್ರೂ ವಾರದಲ್ಲಿ ಅಟ್ಲೀಸ್ಟ್ ನಾಲ್ಕರಿಂದ ಐದು ದಿನ ಅರ್ಧ ಗಂಟೆ ಎಕ್ಸಸೈಸ್ ಮಾಡಿದ್ರು that's a good beginning.
ಸೊ ನೋವಿರೋರ್ಗೆ ಮಾಡೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನಮಗೆ ಫಿಸಿಯೋಥೆರಪಿ ಇರುತ್ತೆ, ಜೊತೆಗೆ ಡಯಟೇ ಮೇಯ್ನಾಗಿ ಬರುತ್ತೆ.
Great, very nice. ನೋಡಿ, ಇದನ್ನು ಫಾಲೋ ಮಾಡಿ ಖಂಡಿತ ಒಳ್ಳೆ ಆರೋಗ್ಯ ಮೇಂಟೈನ್ ಆಗುತ್ತೆ. ಮೂವತ್ತು ವರ್ಷ ಇದ್ದರೂ ಇಪ್ಪತ್ತು ವರ್ಷದ ಥರ ಕಾಣ್ತೀರಾ. ಗ್ರೇಟ್. ಸೊ ನಿಮ್ಗೆ ಇಲ್ಲಿ ಅದರ ತುಂಬ ಪೇಷಂಟ್ಸ್ ಬರ್ತಾರೆ. You suggest them nutrition, proper nutrition, tailor made.
ಹಾಂ ಸರ್, ಹೌದು ಹೌದು. So Correct. ನನ್ನ ಹತ್ರ ಬಂದಿರೋ ಪೇಷಂಟ್ಸಲ್ಲಿ ಕೆಲವು ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಒಂದು ನೂರೈವತ್ತು ಕೆ ಜಿ ಇದ್ದವರಿದ್ದರು. ಓಕೆ, ಅವರಿಗೆ ಆಸ್ಟಿಯೋಆರ್ಥ್ರೈಟಿಸ್ ಮಂಡಿ ನೋವಿಗೆ ಬಂದಿದ್ದು. ಅವರಿಗೆ ಗ್ರೇಡ್ ತ್ರೀ ದಾಟಿಬಿಟ್ಟಿತ್ತು. ಸೊ ಸರ್ಜರಿ ಬೇಕೇ ಆಗತ್ತೆ ಆ ಟೈಮಲ್ಲಿ. ಬಟ್ ಟ್ರೀಟ್ಮೆಂಟ್ ಆಗಲಿ ಸರ್ಜರಿ ಆಗಲಿ ಆ ತೂಕದವ್ರಿಗೆ ಕೊಡೋದಿಲ್ಲ, because ಅದರದ್ದು ಸಕ್ಸಸ್ ರೇಟ್ ತುಂಬ ಕಮ್ಮಿ ಇರುತ್ತೆ. ಸೊ ಆ ಪೇಷಂಟಿಗೆ ನಾವು ಆಲ್ಮೋಸ್ಟ್ ಆರು ತಿಂಗಳಲ್ಲಿ ಮೂವತ್ತು ಕೆ ಜಿ ಕಡಿಮೆ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಅದಾದಮೇಲೆ ಅವ್ರದ್ದು ಸರ್ಜರಿ ಕೂಡ ಆಯಿತು, ಇವಾಗ ಚೆನ್ನಾಗಿ ಓಡಾಡ್ಕೊಂಡಿದ್ದಾರೆ.
Great, okay, very nice. So ಇದು ಅಲಿವೇಟ್ನ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಕಥೆ. ನೋಡಿ, ಎಂಥ ಒಳ್ಳೆ ಟ್ರೈನರ್ ಇದ್ದಾರೆ. ಅವರೇ ದಪ್ಪ ದಪ್ಪ ಇದು, ನೀವೆಲ್ಲ ನ್ಯೂಟ್ರಿಷನ್ ಚೆನ್ನಾಗಿ ಬಳ ಸಣ್ಣ ಆಗಿ ಅಂದರೆ ನಗು ಬರುತ್ತೆ, ಹಾಸ್ಯಾಸ್ಪದ. ಬಟ್ ಅವರೇ ಹೇಗಿದ್ದಾರೆ ನೋಡಿ. ಸೊ ನನ್ನ ಸಹೋದರಿಗೆ ಒಳ್ಳೇದಾಗಲಿ, ಆಲ್ the best ಪುಟ್ಟಿ ನಿಮಗೆ. ಸೊ ನೀವು ತುಂಬ ನಂಬಿಕೆ ಇಟ್ಟು ಬರಬೇಕಾಗಿರುವಂಥ clinic Alleviate pain management clinic. ಬನ್ನಿ. ಆರೋಗ್ಯ ಭಾಗ್ಯ, ಎಷ್ಟೇ ಕೋಟಿ ದುಡ್ಡಿದ್ರು ಕೂಡ ಆರೋಗ್ಯ ಕೊಂಡ್ಕೊಳ್ಳೋಕ್ಕಾಗಲ್ಲ. ಸೊ ಆರೋಗ್ಯನ ಮೇಂಟೈನ್ ಮಾಡೋಣ. ದೇವರು ಒಂದು ಒಳ್ಳೆ ಆರೋಗ್ಯ ಕೊಟ್ಟರು ಇಂಡಿಯನ್ಸಿಗೆ, ಮೇಂಟೈನ್ ಮಾಡೋಣ. Thank you ಮಾ.
Thank you.